ನಮ್ಮ ಅರ್ಜಿ ವಜಾ ಆಗಿದೆ ಅಂತ ತಿಳಿದು ಬಂದಿದೆ ಸೊ ನಮ್ಮ ಹೋರಾಟದಲ್ಲಿ ಒಂದು ಹಿನ್ನಡೆ ಆಗಿದೆ ಅಂತ ಹೇಳ್ಬೋದು ಆದರೆ ಇದರಿಂದ ವಿಚಲಿತನಾಗುವಂಥ ಅಥವಾ ವೋಡ ಹಿಂದೆ ಸರಿಯುವಂಥ ಯಾವುದೇ ಪ್ರಶ್ನೆ ಇಲ್ಲ ಸೊ ನಮ್ಮ ವಾರ್ಡವನ್ನು ನಾವು ಮುಂದುವರ್ತೀವಿ ಅಂದರೆ ಮೊನ್ನೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಒಂದು ಮೇಲ್ಮನೆಯ ಸಲ್ಲಿಸಿ ಈ ಪ್ರಮಾಣ ಸಿ ಬಿ ಐಗೆ ಕೊಡಿಸುವಂಥ ಪ್ರಯತ್ನವನ್ನು ನಾವು ಮುಂದುವರ್ಸ್ಕೊಂಡೋಗ್ತೀವಿ ಇದು ಏನು ಮಾನ್ಯ ನ್ಯಾಯಾಲಯ ಇವತ್ತು ತೀರ್ಪು ನೀಡಿದೆ ಆ ತೀರ್ಪಿನಲ್ಲಿ ಯಾವ ಯಾವ ಅಂಶ ಅಂಶಗಳನ್ನು ಪರಿಗಣಿಸಿ ನಮ್ಮ ಅರ್ಜಿಯನ್ನು ತಿರಸ್ಕಾರ ಮಾಡಿದೆ ಅನ್ನೋದನ್ನು ಪರಿಗಣಿಸಿ ಆ ಅಂಶಗಳಿಗೆ ನಾವು ಏನು ಉತ್ತರವನ್ನು ಕೊಡ್ಬೋದು ಮತ್ತು ಅದಕ್ಕೆ ಪೂರಕವಾಗಿ ಏನು ದಾಖಲಾತನ್ನು ಕೊಡ್ಬೋದು ಅನ್ನೋದ್ರ ಬಗ್ಗೆ ನಮ್ಮ ವಕೀಲರ ಜೊತೆ ಚರ್ಚೆ ಮಾಡಿ ಕೂಡಲೇ ಈ ಪ್ರಕರಣವನ್ನು ಸಿಬಿ ಕೊಡಿ ಅಂತೇಳಿ ಮತ್ತು ಈ ಒಂದು ತೀರ್ಪನ್ನು ಪ್ರಶ್ನಿಸಿ ನಾವು ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸ್ತೀವಿ ಸರ್ ನಾವು ಮನವರಿಕೆ ಮಾಡಿಕೊಡಿದ್ದೀವಿ ಈ ಏನು ಲೋಕ ಆಗ್ತದರು ಆರೋಪಿಗಳ ಜೊತೆ ಶಾಮೀಲಾಗಿ ತನಿಖೆಯನ್ನು ನಿಷ್ಪಾಶವಾದ ತನಿಖೆ ನಡೆಸಲ್ಲ ಅಂತೇಳಿ ಆದರೆ ಮಾನ್ಯ ನ್ಯಾಯಾಲಯ ಯಾವ ಒಂದು ಅಂಶಗಳನ್ನು ಪರಿಗಣಿಸಿದೆ ಅನ್ನೋದು ಆ ತೀರ್ಪು ನೋಡಿದ ನಂತರ ನಮ್ಗೆ ಗೊತ್ತಾಗುತ್ತೆ ಅದಾದ ನಂತರ ನಾವು ಈ ಪ್ರಕರಣ ಸಿ ಬಿ ಐಗೆ ಕೊಡಿಸುವಂಥ ಪ್ರಯತ್ನ ಖಂಡಿತ ನಾವು ಮಾಡೇ ಮಾಡ್ತೀವಿ ಹೌದು ಸರ್ ಅಲ್ಲ ಅಲ್ಲ ಅದೇ ಸರ್ ಆ ಅಂಶಗಳನ್ನು ಮಾನ್ಯ ನ್ಯಾಯಾಲಯ ಪರಿಗಣಿಸಿದೆ ಇಲ್ಲವನ್ನೋದನ್ನು ನಾವು ತೀರ್ಪನ್ನು ಓದಿದ ನಂತರ ಗೊತ್ತಾಗುತ್ತೆ ಯಾಕೆಂದರೆ ಅಂದರೆ ಈಗಾಗಲೇ ಸಾಕಷ್ಟು ಹೇಳಿದ ಹಾಗೆ ಲೋಕಾಯುಕ್ತ ಅಧಿಕಾರಿಗಳು ನಾವು ದೂರು ಕೊಡೋಕ್ಕಿಂತ ಮುಂಚೆನೇ ಸ್ವಯಂ ಪ್ರೇರಿತ ದೂರನ್ನು ದಾಖಲು ಮಾಡಿಕೊಂಡು ಆ ಸರ್ಚ್ ವಾರಂಟ್ ಕೂಡ ಪಂಡ ಪಡೆದಂಥ ಸಂದರ್ಭದಲ್ಲಿ ಆ ವಿಚಾರವನ್ನು ನಗರಾವೃದ್ಧಿ ಸಚಿವ ಭೈರತಿ ಸುರೇಶ್ ಅವರಿಗೆ ತಿಳಿಸಿದ್ದು ಮತ್ತು ಆ ಕೂಡಲೇ ಭೈರತಿ ಸುರೇಶ್ ಅವರು ಹೆಲಿಕಾಪ್ಟರ್ಗೆ ಬಂದು ನೂರ ನಲವತ್ತು ಕಡತನ ತೊಗೊಂಡೋಗಿರೋಂಥದ್ದು ಈ ಒಂದು ಹಿನ್ನೆಲೆಯಲ್ಲಿ ಲೋಕಾಯುಕ್ತರು ತನಿಖೆಯನ್ನು ಮುಂದುವರೆಸೆ ಆ ಅರ್ಜಿಯನ್ನು ಮುಕ್ತಾಯ ಮಾಡಿರುವಂಥದ್ದು ಎಲ್ಲವನ್ನು ಕೂಡ ಮಾನ್ಯ ನ್ಯಾಯಾಲಯ ಕಂಪ್ನಿಗೆ ತಂದಿದ್ದೀವಿ ಅದ್ರ ಜೊತೆಗೆ ಸಿದ್ದರಾಮಯ್ಯ ವಿಚಾರಣೆ ಉಳಿಸ್ಪಡಿಸೋ ಸಂದರ್ಭ ಅಂದರೆ ವಿಚಾರಣೆ ಒಳಪಡಿಸುವಂಥ ಸಮಯವನ್ನು ತನಿಖಾಧಿಕಾರಿ ನಿಗದಿ ಮಾಡಿದ್ದು ಆದರೆ ವಿಚಾರಣೆ ಒಳಗೋಗುವಂಥ ಸಮಯವನ್ನು ಸಿದ್ದರಾಮಯ್ಯ ನಿಗದಿ ಮಾಡಿದಂಥದ್ದು ಇದೆಲ್ಲವನ್ನೂ ಕೂಡ ನಾವು ಮಾನ್ಯ ಗಮನಕ್ಕೆ ತಂದೀವಿ ಆದರೆ ಮಾನ್ಯ ನ್ಯಾಯಾಲಯ ಏನು ಲೋಕಾಯುಕ್ತರು ಏನು ವರದಿಗಳು ಕೊಟ್ಟಿದ್ದಾರೆ ಆ ವರದಿಗಳನ್ನು ಆಧರಿಸಿ ಬಹುಶಃ ಸರಿಯಾದ ನಿಟ್ಟಿನಲ್ಲಿ ತನಿಖೆ ನಡೀತಾ ಇದೆ ಅನ್ನೋ ಹಿನ್ನೆಲೆಯಲ್ಲಿ ಈ ತೀರ್ಪನ್ನು ಕೊಟ್ಟಿರು ಕೊಟ್ಟಿರ್ಬೋದು ಅಂತ ಅನಿಸುತ್ತೆ ಸೊ ಹಾಗಾಗಿ ಆ ತೀರ್ಪನ್ನು ಪಡೆದ ನಂತರ ಅಲ್ಲಿರ್ತಕ್ಕಂಥ ಲೋಪಾದೇಶವನ್ನು ಗುರುತಿಸಿ ಸೊ ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ನಾವು ಕೂಡಲೇ ಮೇಲ್ಮೈನೆ ಸಲ್ಲಿಸ್ತೀವಿ

ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೇಲ್ಮೈನೆ ಸಲ್ಲಿಸ್ತೀವಿ ಸೊ ಯಾಕೆ ಅಂತ ಹೇಳಿದ್ರೆ ಲೋಕಾಯುಕ್ತದವರು ಏಕಪಕ್ಷೀಯವಾಗಿ ತನಿಖೆ ನಡೆಸಿದ ನಮಗೆ ಈಗಾಗಲೇ ಸಾಕಷ್ಟು ಅನುಮಾನಗಳಿದೆ ಅದಕ್ಕೆ ಪೂರಕವಾಗಿ ಇದೆ ಅವರು ವ್ಯತಿರಿಕ್ತತೆ ವರದಿನ ಸಲ್ಲಿಸಿದ್ರೆ ಮತ್ತೆ ಅದನ್ನು ಪ್ರಶ್ನಿಸುವಂಥ ಒಂದು ಪ್ರಯತ್ನದಲ್ಲಿ ಸಾಕಷ್ಟು ವಿಳಂಬಗಳಾಗ್ಬೋದು ಹಾಗಾಗಿ ನಾವು ಕೂಡಲೇ ಪ್ರಕರಣವನ್ನು ಸಿ ಬಿ ಐ ಕೊಡಿ ಅಂತೇಳಿ ನಾವು ಮೇಲ್ಮನೆ ಸಲ್ಲಿಸಿ ಅಲ್ಲ ಪ್ರಶ್ನೆ ಯಾಕೆ ಅಂತ ಹೇಳಿದ್ರೆ ಈಗ ಲೋಕಾಯುಕ್ತ ವರದಿಯನ್ನು ಸಲ್ಲಿಸಿ ಲೋಕಾಯುಕ್ತ ವರದಿಯಲ್ಲಿ ಏನಿದೆ ಅಂತ ನೋಡಿದರೆ ಅದು ಪೂರಕ ಆಗುತ್ತಲ್ವಾ ಅವರು ತನಿಖೆ ಸರಿ ಇಲ್ವಾ ಅನ್ನೋದಕ್ಕೆ ತಾವೇನು ಆರೋಪ ಮಾಡಿದರೆ ಅದಕ್ಕೆ ಪೂರಕ ಅಂಶಗಳು ಸಿಗುತ್ತಲ್ವಾ ಅಂತ ಅರ್ಥವು ಸರ್ ಅದನ್ನೇ ಸರ್ ಈಗ ಮಾನ್ಯ ನ್ಯಾಯಾಲಯ ಆ ವರದಿಯನ್ನು ಯಾವ ರೀತಿ ಪರಿಗಣಿಸಿ ನೋಡಬೇಕು ಸೊ ಯಾಕೆ ಅಂದರೆ ನನಗೆ ಬಂದರೆ ಮಾಹಿತಿ ಪ್ರಕಾರ ಲೋಕಾಯುಕ್ತ ಅಧಿಕಾರಿಗಳು ನಾವು ಸಿದ್ದರಾಮಯ್ಯವರ ಹದಿನಾಲ್ಕು ನಿವೇಶನ ಸಂಬಂಧ ಪ್ರ ಮಾತ್ರ ತನಿಖೆ ಮಾಡ್ತಿದ್ದ ಮಾಡ್ತಿದ್ದಾರೆ ಅಂತ ಮಾಹಿತಿ ಇದೆ ಆದರೆ ನಾವು ನನ್ನ ಅರ್ಜಿಯಲ್ಲಿ ಆ ಮೈಸೂರು ನಗರ ಪ್ರಾಧಿಕಾರದಲ್ಲಿ ಐವತ್ತು ಐವತ್ತು ಅನುಪಾಯ ನಡೆದಿರತಕ್ಕಂಥ ಎಲ್ಲ ಅಕ್ರಮಗಳ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು ಮನವಿ ಮಾಡ್ಕೊಂಡಿದ್ವಿ ಸೊ ಈ ಎಲ್ಲ ಅಂಶವನ್ನು ಮಾನ್ಯ ಪರಿಗಣಿಸಿ ಇರೋದ್ರ ಬಗ್ಗೆ ನಾವು ಕೂಡ ತೀರ್ಪಿನಲ್ಲಿ ಪರಿಶೀಲನೆ ಮಾಡಿ ಸೊ ಅದನ್ನೆಲ್ಲ ಒಂದು ಪ್ರಶ್ನಿಸಿ ನಾವು ಮೇಲ್ಮನೆಯಲ್ಲಿ ಕೂಡ ತಪ್ಪೇ ಮಾಡಿಲ್ಲ ತಿಳ್ಕೊಬರ್ತೀವಿ ಎಲ್ಲ ಒಂದು ಕಡೆ ಎಲ್ಲವೂ ಕೂಡ ಇದು ಈ ತೀರ್ಪು ಕೂಡ ಪೂರಕ ಆಗ್ತದೆ ಸರ್ ಇದು ಸರ್ ಯಾವುದೇ ಪೂರಕ ಇಲ್ಲ ಸರ್ ಇದು ತನಿಖೆ ಸಂಸ್ಥೆ ಬಗ್ಗೆ ಅಷ್ಟೇ ತೀರ್ಪು ಬಂದಿರೋಂಥವ್ರು ಹಾಗಾಗಿ ತನಿಖೆ ಪೂರ್ತಿ ಮುಗಿದಾಗಿರಬೇಕಾಗಲಿ ಅಥವಾ ಅಂತಿಮ ವರದಿ ಸಲ್ಲಿಸಿರೋ ಬಗ್ಗೆ ಆಗಲಿ ಯಾವುದೇ ಒಂದು ತೀರ್ಪು ಬಂದಿಲ್ಲ ಹಾಗಾಗಿ ಈ ಬರೀ ತನಿಖಾ ಸಂಸ್ಥೆ ಬಗ್ಗೆ ಅಷ್ಟೇ ಬಂದಿರೋದ್ರಿಂದ ಸೊ ಯಾವುದೇ ತನಿಖಾ ಸಂಸ್ಥೆ ತನಿಖೆ ನಡೆಸಿ ಯಾವುದೇ ರೀತಿಯ ವರದಿ ಕೊಟ್ಟರು ಕೂಡ ಸೊ ಅದರ ಬಗ್ಗೆ ನಾವು ಮಾನ್ಯ ನ್ಯಾಯಾಲಯಕ್ಕೆ ಅಂದರೆ ನಾವು ಏನು ಆರೋಪ ಮಾಡಿದ್ವಿ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಸಾಕ್ಷ್ಯಗಳನ್ನು ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದು ಸೊ ತಪ್ಪಿತ ಶಿಕ್ಷೆ ಕೊಡಿಸುವಂಥ ಅವಕಾಶ ಮತ್ತು ಅದಕ್ಕೆ ಬೇಕಾದ ಎಲ್ಲ ಸಾಕ್ಷ್ಯಗಳ ನಂತರ ಆಗಿದೆ ಹಾಗಾಗಿ ಆರೋಪಗಳು ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಆರೋಪ ತಪ್ಪಿಸ್ಕೊಳೋಕ್ಕೆ ಸಾಧ್ಯ ಆಯಿತು ಖಂಡಿತ ಇಲ್ಲ ಸರ್ ಇಲ್ಲಿ ಬರೀ ತನಿಖಾ ಸಂಸ್ಥೆ ತನಿಖೆ ನಡೆಸೋ ಬಗ್ಗೆ ಅಷ್ಟೇ ತೀರ್ಪಾಗಿರೋದ್ರಿಂದ ತನಿಖೆಯ ಬಗ್ಗೆ ಆಗಲಿ ಅಥವಾ ನನ್ನ ಆರೋಪಕ್ಕೆ ಬಗ್ಗೆ ಆಗಲಿ ಸೊ ಯಾವುದೇ ಒಂದು ವ್ಯತಿರಿಕ್ತ ಪರಿಣಾಮ ಬೀರಲ್ಲ ಸರ್ ದೊಡ್ಡ ಹಿನ್ನಡೆ ಸರ್ ಒಂದು ಸಣ್ಣ ಹಿನ್ನಡೆ ಸರ್ ಈಗ ಯುದ್ಧದಲ್ಲಿ ಸೋಲು ಗೆಲುವು ಮತ್ತು ಏರುಪೇರು ಇದ್ದೇ ಇರುತ್ತೆ ಹಾಗಾಗಿ ಈಗ ಈಗ ಇದುವರೆಗೂ ಸಾಕಷ್ಟು ಜಯಗಳನ್ನು ಇದು ಇದೊಂದು ಸಣ್ಣ ಒಂದು ಹಿನ್ನಡೆ ಆಗಿದೆ ಹಾಗಂತ ವಿಚಲಿತ ಆಗೋವಂಥ ಒಂದು ವಿಚಾರ ಏನಿಲ್ಲ ಅದೇ ಉತ್ಸಾಹದಿಂದ ಅದೇ ಒಂದು ಹೋರಾಟದ ಮನೋಭಾವದಿಂದ

ಅಂಶಗಳನ್ನು ಪರಿಗಣಿಸಿದಾಗ ಲೋಕಾಯುಕ್ತದವರು ನನ್ನ ಅರ್ಜಿಗೆ ಸಂಬಂಧಪಟ್ಟಾಗಿ ಸಮಗ್ರವಾಗಿ ತನಿಖೆ ನಡೆಸ್ತಲ್ಲ ಅವರು ಏಕಪಕ್ಷವಾಗಿ ತನಿಖೆ ನಡೆಸ್ತಿದಾರೆ ಆರೋಪಗಳನ್ನು ರಕ್ಷಣೆ ಮಾಡುವಂತಹ ಹಿನ್ನೆಲೆಯಲ್ಲಿ ಅವರು ತಮ್ಮ ಕರ್ತವ್ಯ ನಿರ್ವಹಿಸಿದಾರೆ ಅಂತೇಳಿ ನನಗೆ ಈಗಲೂ ಅನುಮಾನ ಇದೆ ಮಾನ್ಯ ನ್ಯಾಯಾಲಯದಲ್ಲಿ ಆ ತನಿಖೆಯ ಬಗ್ಗೆ ಯಾವ ಅಂಶಗಳಿದೆ ಅನ್ನೋದು ಗಮನಿಸಿದಾಗ ಅದ್ರ ಬಗ್ಗೆ ಸ್ಪಷ್ಟತೆ ಗೊತ್ತಾಗುತ್ತೆ ಸರ್ ಸರ್ ಬರಲಿಲ್ಲ ಸರ್ ಸರ್ ಖಂಡಿತ ಗೊತ್ತಿಲ್ಲ ಸರ್ ಅದನ್ನು ಇದನ್ನು ಹೇಳಿದಾಗ ನಾನು ಈಗಲೂ ಹೇಳೋಂಥದ್ದು ನೀವು ಕೂಡ ದಾಖಲಾತಿ ಪರಿಗಣಿಸ ಪರಿಗಣಿಸ್ಬೋದು ನಯನ ಆರೋಪ ಮಾಡಿ ಅದಕ್ಕೆ ಪೂರಕವಾಗಿ ಬರೀ ಎರಡು ಎರಡು ದಾಖಲೆಗಳನ್ನು ಪರಿಗಣಿಸ್ಬೋದು ಒಂದು ಶ್ರೀಮತಿ ಪಾರ್ವತಿಯವರಿಗೆ ಏನು ನಿವೇಶನವನ್ನು ಮಂಜೂರಾತಿ ಮಾಡಿ ಆದೇಶ ಮಾಡಿದರೆ ಆ ಆದೇಶದಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಸರ್ಕಾರ ಒಂದು ಅಧಿಸೂಚನೆ ಹೊರಡಿಸಿದೆ ಆ ಅಧಿಸೂಚನೆ ಪ್ರಕಾರ ನಿವೇಶನ ಹಂಚಿಕೆ ಮಾಡಿದ್ದೀವಿ ಅಂತ ತಿಳಿಸಿದಾರೆ ಆದರೆ ನೀವು ಅಧಿಸೂಚನೆ ಗಮನಿಸಿದಾಗ ಆ ಅಧಿಸೂಚನೆ ಎಲ್ಲೂ ಕೂಡ ಐವತ್ತು ಐವತ್ತು ಅನ್ನೋದು ನಿವೇಶನ ಕೊಡಬೇಕು ಅಂತೇಳಿ ಉಲ್ಲೇಖ ಇಲ್ಲ ಹಾಗಾಗಿ ಆ ಉಲ್ಲೇಖ ಇಲ್ಲದರೂ ಕೂಡ ಆ ಅಧಿಸೂಚನೆ ಆಧರಿಸಿ ನಿವೇಶನ ಮಂಜೂರಾತಿ ಮಾಡಿರೋದು ಅಕ್ರಮ ಅಂತೇಳಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ